Hey guys, welcome back to my YouTube channel. I hope you all are good. Yes, ತುಂಬ ಜನ ಕೇಳ್ತಾ ಇದ್ರಿ KTET ಎಕ್ಸಾಮ್ಗೆ ಯಾವ ಬುಕ್ನ ಓದಿದ್ರೆ ಬೆಸ್ಟ್ ಆಗಿರುತ್ತೆ, ಯಾವ ಬುಕ್ನ ಓದಬೇಕು ಹೇಳಿ ಅಂತ ಹೇಳಿ. ಮತ್ತು ಇನ್ನೂ ಸ್ವಲ್ಪ ಜನ ಕೇಳೋರು, ಮ್ಯಾಮ್ ನಿಮ್ಮದು ಸೋಷಿಯಲ್ ಸೈನ್ಸಾ, ಸೈನ್ಸಾ, ಮ್ಯಾಥ್ಸಾ ಹೇಳಿ ಅಂತೇಳಿ. ಸೊ ಎಸ್, ನನ್ನ ಒಂದು ಸಬ್ಜೆಕ್ಟ್ ಬಂದು ಸೋಷಿಯಲ್ ಸೈನ್ಸು. ಸೊ ನಾನು ಯಾವ್ಯಾವ ಬುಕ್ಕನ್ನು ಓದಿದ್ದೆ KTET ಎಕ್ಸಾಮ್ಗೆ ಅಂತೇಳಿ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾನು ಕನ್ನಡಕ್ಕೆ ಯಾವ ಬುಕ್ ಓದಿದೆ ಅಂತ ಹೇಳ್ಬಿಡ್ತೀನಿ. Because ನಮಗೆ ಸ್ಟಾರ್ಟಿಂಗ್ ತರ್ಟಿ ಮಾರ್ಕ್ಸ್ಗೆ ಕನ್ನಡನೇ ಇರೋದ್ರಿಂದ, ಅಂದರೆ ನಾವು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತೊಗೊಂಡಿರೋರಿಗೆ ತರ್ಟಿ ಮಾರ್ಕ್ಸ್ಗೆ ಕನ್ನಡನೇ ಇರುತ್ತೆ. ಸೊ ಹಾಗಾಗಿ ನಾನು ಫಸ್ಟು ಕನ್ನಡದ ಬಗ್ಗೆನೇ ಹೇಳ್ಬಿಡ್ತೀನಿ. ಕನ್ನಡ ತರ್ಟಿ ಮಾರ್ಕ್ಸ್ಗೆ ನಾನು ಓದಿದಂತಹ ಬುಕ್ಗಳು ಇದೇ ಎರಡು ಬುಕ್ಗಳು. ಈ ಎರಡು ಬುಕ್ಗಳನ್ನೇ ನಾನು ಫಸ್ಟ್ ತರ್ಟಿ ಕ್ವಶನ್ಸ್ ಏನಿತ್ತು ಕನ್ನಡಕ್ಕೆ, ಸೊ ಅದಕ್ಕೆ ಓದಿದ್ದು. ಭಾಷಾ ಕೈಪಿಡಿ ಒಂದು, ಭಾಷಾ ಕೈಪಿಡಿ ಎರಡು, ಬರೆದವರು ಡಾಕ್ಟರ್ ಶಿವಣ್ಣ ತಿಮ್ಲಾಪುರ ಅಂತ ಹೇಳಿ. ಸೊ ಅವ್ರು ಬರೆದಿರುವಂತಹ ಬುಕ್ಕನ್ನು ನಾನು ಸ್ಟಡಿ ಮಾಡಿದ್ದು. ಆ್ಯಕ್ಚುಲಿ ಇದು ನಾನು ಡಿಗ್ರಿನಲ್ಲಿ ಇರ್ಬೇಕಾದ್ರೆ ಈ ಬುಕ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದು. ಡಿಗ್ರಿನಲ್ಲಿ ತುಮಕೂರು ಯೂನಿವರ್ಸಿಟಿ ಅಂಡರ್ನಲ್ಲಿ ನಾನು ಡಿಗ್ರಿ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ನಾನು ಡಿಗ್ರಿ ಮಾಡ್ಬೇಕಾದ್ರೆ ಈ ಎರಡು ಬುಕ್ಗಳನ್ನ ಆ ಒಂದು ಡಿಗ್ರಿ ಕ್ಲಾಸಸ್ಗಳಿಗೆ ಯೂಸ್ ಆಗಲಿ ಅಂತ ಹೇಳಿ ತೊಗೊಂಡಿದ್ದೆ. ಸೊ ಇದರಲ್ಲಿ ಆಲ್ಮೋಸ್ಟು ಎಲ್ಲ ಗ್ರಾಮರ್ನ ಎಲ್ಲ ವಿಷಯಗಳು ಕೂಡ ಕವರ್ ಆಗಿದೆ. ಸೊ ಹಾಗಾಗಿ ನಾನು ಇದೇ ಎರಡು ಬುಕ್ಗಳನ್ನೇ ನಾನು ಓದಿದ್ದು. ಸೊ ಯಾರಿಗಾರು ಬೇಕು ಅಂತ ಹೇಳಿದ್ರೆ, ಅಂದರೆ ನಿಮ್ಮದು ತುಮಕೂರು ಆಗಿದ್ರೆ ಅಥವಾ ತುಮಕೂರು ಸರೌಂಡಿಂಗ್ ಅಥವಾ ತಿಪ್ಟೂರು ಸರೌಂಡಿಂಗಲ್ಲಿ ನಿಮ್ಮ ಒಂದು ಊರುಗಳು ಇತ್ತು ಅಂತ ಹೇಳಿದ್ರೆ, ನಿಮ್ಮ ನೇಟಿವ್ ಅದಾಗಿತ್ತು ಅಂದರೆ ನಿಮಗೆ ಈಸಿಯಾಗಿ ಈ ಬುಕ್ಗಳು ಸಿಗುತ್ತೆ. ಆನ್ಲೈನಲ್ಲಿ ಅಥವಾ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ಬುಕ್ಕು ಸಿಗೋದು ಡೌಟ್ ಅನ್ಕೋತೀನಿ. ಮೇ ಬಿ ಒಂದ್ಸಲ ಸರ್ಚ್ ಮಾಡಿ ನೋಡಿ, ಸಿಕ್ಕರೆ ತಗೊಳ್ಳಿ. ಭಾಷಾ ಕೈಪಿಡಿ ಒಂದು ಮತ್ತು ಭಾಷಾ ಕೈಪಿಡಿ ಎರಡು, ಡಾಕ್ಟರ್ ಶಿವಣ್ಣ ತಿಮ್ಲಾಪುರ ಅಂತೇಳಿ. ಸೊ ಆಲ್ಮೋಸ್ಟ್ ತಿಪ್ಟೂರಲ್ಲಿ ಈ ಬುಕ್ಕು ಸಿಗುತ್ತೆ. ತಿಪ್ಟೂರಲ್ಲಿ ಮತ್ತು ತುಮಕೂರಲ್ಲೂ ಕೂಡ ಈ ಬುಕ್ಕು ಅವೈಲಬಲ್ ಇರುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಬೇರೆ ಕಡೆ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಇದು ಸಿಗುತ್ತೋ ಸಿಗಲ್ಲ ಅದು ಡೌಟ್ ಇದೆ. ನಿಮಗೆ ಈ ಬುಕ್ಕು ನಿಮಗೆ ಸಾಫ್ಟ್ ಕಾಪಿ ಬೇಕು ಅಂತ ಹೇಳಿದ್ರೆ ಅಥವಾ ಒಂದು ವಾಟ್ಸಪ್ ಮೂಲಕ ಬೇಕು ಅಂತ ಹೇಳಿದ್ರೆ, ನನ್ನ ಒಂದು ವಾಟ್ಸಪ್ ಚಾನಲ್ನಲ್ಲಿ ಈ ಒಂದು ಬುಕ್ಗಳ ಫೋಟೋಸ್ಗಳನ್ನು ಪಿ ಡಿ ಎಫ್ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್, ಕನ್ನಡಕ್ಕೆ ಕನ್ನಡ ತರ್ಟಿ ಕ್ವಶನ್ಸ್ಗೆ ನಾನು ಓದಿದಂತಹ ಬುಕ್ಗಳು ಇದೇ ಭಾಷಾ ಕೈಪಿಡಿ ಒಂದು, ಭಾಷಾ ಕೈಪಿಡಿ ಎರಡು, ಡಾಕ್ಟರ್ ಶಿವಣ್ಣ ತಿಮ್ಲಾಪುರ ಅವರು ಬರೆದಿರುವಂತಹ ಬುಕ್ಗಳು. ಇದು ಬಿಟ್ಟು ಬೇರೆ ಏನನ್ನು ಕೂಡ ನಾನು ಯಾವ ಕ್ಲಾಸಸ್ಗಳನ್ನು ಕೂಡ ಕೇಳಿಲ್ಲ, ಜೊತೆಗೆ ಯಾವ ಒಂದು ಬೇರೆ ಬುಕ್ಗಳನ್ನು ಕೂಡ ಕನ್ನಡಕ್ಕೋಸ್ಕರ ಅಂತೇಳಿ ಓದಿಲ್ಲ. Because ನಾನು ಡಿಗ್ರಿ ಮಾಡಿದ್ದು ಆಪ್ಷನಲ್ ಕನ್ನಡ ಆಗಿರೋದ್ರಿಂದ ನನಗೆ ಕನ್ನಡದ ಮೇಲೆ ಸ್ವಲ್ಪ ಗ್ರಿಪ್ಪು ಜಾಸ್ತಿ ಇತ್ತು. ಸೊ ಹಾಗಾಗಿ ಮತ್ತು ತತ್ಸಮ ತದ್ಭವಗಳು ಇವನ್ನೆಲ್ಲ ನಾನು ಫೋನಲ್ಲಿ ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡಿದ್ದು ಬಿಟ್ಟರೆ ಯಾವ ಯೂಟ್ಯೂಬ್ ಕ್ಲಾಸಸ್ಗಳನ್ನು ಕೂಡ ನೋಡಿಲ್ಲ ಕನ್ನಡಕ್ಕೋಸ್ಕರ ಅಂತ. ಇದೆರಡು ಬುಕ್ಗಳನ್ನ ಮಾತ್ರ ರೆಫರ್ ಮಾಡಿದ್ದೀನಿ. ಸ್ಪರ್ಧಾ ವಿಜೇತದವರು ಬರೆದಿರುವಂತಹ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ, ನಿಮಗೆ ಗೊತ್ತಿರೋ ಗೊತ್ತಿರ್ತಾರೆ ಆಲ್ಮೋಸ್ಟು, ಕೆ ಎಂ ಸುರೇಶ್ ಸರ್ ಅವ್ರು ಬರೆದಿರುವಂತಹ ಬುಕ್ ಇದು. ಸೊ ಈ ಬುಕ್ಕನ್ನೇ ನಾನು ಚೈಲ್ಡ್ ಸೈಕಾಲಜಿಗೆ ಅಂತ ಹೇಳಿ ಓದಿದ್ದು. ಇದರಲ್ಲಿ ತುಂಬ ಚೆನ್ನಾಗಿ ಮತ್ತು ಸಿಂಪಲ್ ಆಗಿ ಕೊಟ್ಟಿದ್ದಾರೆ. ನಿಮಗೆ ಸೈಕಾಲಜಿ ರಿಲೇಟೆಡ್ ಆಗಿ ನೀವು ವಾಮದೇವಪ್ಪ ಅವ್ರ ಬುಕ್ಕನ್ನು ರೆಫರ್ ಮಾಡಬಹುದು. ಬಟ್ ನಿಮಗೆ ಅದು ಬುಕ್ಕು ತುಂಬ ದೊಡ್ಡದು, ಓದೋಕ್ಕಾಗಲ್ಲ ಆ ಥರ ಎಲ್ಲ ಇತ್ತು ಅಥವಾ ಬೈ ಮಾಡೋಕ್ಕಾಗಲ್ಲ ಅಂತೆಲ್ಲ ಇತ್ತು ಅಂತ ಹೇಳಿದ್ರೆ ಈ ಬುಕ್ಕು ಬೆಸ್ಟ್ ಇದೆ. ಇದರ ಪ್ರೈಸ್ ಬಂದು ಓಕೆ ಸೊ ಎಸ್, ಇದರ ಪ್ರೈಸ್ ಬಂದು ಒನ್ ಏಯ್ಟಿ ರುಪೀಸು. ಇಲ್ಲೇ ಹಾಕ್ಕೊಂಡಿದ್ದಾರೆ. ಅಂದರೆ ನಾನು ಬೈ ಮಾಡಿದಾಗ ಒನ್ ಏಯ್ಟಿ ರುಪೀಸ್ ಇತ್ತು. ಮೇ ಬಿ ಇವಾಗ ಒಂದು ಫಿಫ್ಟಿ ರುಪೀಸ್ ಜಾಸ್ತಿ ಆಗಿರ್ಬೋದು, ಒಂದು two thirty two fifty rupees ಆಗಿರಬಹುದು, ಅಥವಾ ಒನ್ ಏಯ್ಟಿ ರುಪೀಸ್ ಇರ್ಬೋದು, ಗೊತ್ತಿಲ್ಲ ನನಗೆ ಇವಾಗ ಎಷ್ಟಿದೆ ಅಂತ. ಸೊ ನಾನು ಸೈಕಾಲಜಿಗೆ ರಿಲೇಟೆಡ್ ಆಗಿ ಓದಂತ ಓದಿದಂತಹ ಬುಕ್ಕು ಇದೇ ಆಗಿತ್ತು. ತುಂಬ ಜನ ಕೇಳ್ತಾ ಇದ್ದಿದ್ದರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಸ್, ನಾನು ಕನ್ನಡಕ್ಕೆ ತರ್ಟಿ ಕ್ವಶನ್ಸ್ಗಳಿಗೆ ಇದೆರಡು ಬುಕ್ಕನ್ನು ಬಿಟ್ಟರೆ ಬೇರೆ ಯಾವ ಬುಕ್ಗಳನ್ನು ಕೂಡ ನಾನು ರೆಫರ್ ಮಾಡಿಲ್ಲ. Then ಸೈಕಾಲಜಿಗೆ ಈ ಒಂದು ಕೆ ಎಂ ಸುರೇಶ್ ಸರ್ ಅವರು ಬರೆದಿರುವಂತಹ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಬುಕ್ಕನ್ನು ಬಿಟ್ಟು ಬೇರೆ ಯಾವ ಬುಕ್ಕನ್ನು ಕೂಡ ನಾನು ರೆಫರ್ ಮಾಡೇ ಇಲ್ಲ. Then ಇನ್ನೂ ಒಂದು ಇಂಗ್ಲೀಷ್ಗೆ ಮಾತ್ರ ನಾನು ರೆಫರ್ ಮಾಡಿದ್ದೀನಿ. ಇಂಗ್ಲೀಷ್ಗೆ ನಾನು ಯಾವುದೇ ರೀತಿಯ ಬುಕ್ಗಳನ್ನು ಕೂಡ ಪರ್ಚೇಸ್ ಮಾಡಿರಲಿಲ್ಲ. ಇಂಗ್ಲೀಷ್ ತರ್ಟಿ ಕ್ವಶನ್ಸ್ಗೆ ಅಂತ ಹೇಳಿ ನಾನು ಯೂಟ್ಯೂಬ್ ಕ್ಲಾಸಸ್ಗಳನ್ನ ನೋಡ್ತಾ ಇದ್ದೆ. ಇನ್ನು ಇಂಗ್ಲೀಷ್ನ ಬಿಟ್ಟಾಗ ಇನ್ನು ಸೋಷಿಯಲ್ ಸೈನ್ಸ್ ಸಿಕ್ಸ್ಟಿ ಕ್ವಶನ್ಸ್ಗಳೇನಿತ್ತು ಸೋಷಿಯಲ್ ಸೈನ್ಸ್ ರಿಲೇಟೆಡ್ ಆಗಿ, ಸೊ ಆ ಒಂದು ಸಿಕ್ಸ್ಟಿ ಕ್ವಶನ್ಸ್ಗಳನ್ನ ಕ್ರ್ಯಾಕ್ ಮಾಡಲಿಕ್ಕೆ ಅಂತೇಳಿ ನಾನು ಇಲ್ಲೇ ಬುಕ್ಗಳನ್ನು ಜೋಡಿಸಿದ್ದೀನಿ. Social science eighth ninth tenth standard ಮತ್ತು first P U C so history book, first P U C history book, then eighth ninth tenth social science ಬುಕ್ಕನ್ನು ನಾನು ರೆಫರ್ ಮಾಡಿದ್ದೆ. ಸೊ ಆ ಬುಕ್ಕನ್ನು ಕೂಡ ನಾನು ಇಲ್ಲೇ ಜೋಡಿಸಿದ್ದೀನಿ ಒನ್ ಬೈ ಒನ್ನು. ಬಟ್ ಇಲ್ಲಿ ತೆಗಿಯೋದಕ್ಕೆ ಸ್ವಲ್ಪ ನೀವು ನೋಡ್ತಾ ಇರ್ಬೋದು, ನಾನು ಏಯ್ತು ನೈನ್ತು ಟೆಂತ್ದು ಇದೇ ಬುಕ್ಗಳನ್ನು ಓದಿದ್ದು. ನೋಡಿ, ಒಂದು ತ್ರೀ ಇಯರ್ ಬ್ಯಾಕೇನೆ ನಾನು ಈ ಬುಕ್ಗಳನ್ನೆಲ್ಲ ಓದಲಿಕ್ಕೆ ಅಂತ ತೊಗೊಂಡು ಓದಿದ್ದು. ಸೊ ಹಾಗಾಗಿ ಇವು ಹಳೆ ಬುಕ್ಗಳು, ಇದು ತುಂಬ ಹಳೆವೇನಲ್ಲ, ಒಂದು ತ್ರೀ ಇಯರ್ ಬ್ಯಾಕ್, ಒಂದು ಮೂರು ವರ್ಷದ ಹಿಂದಿನ ಬುಕ್ಗಳು, ಟ್ವೆಂಟಿ ಟ್ವೆಂಟಿ ಟೂ ಅನ್ಕೋ ಅಂದ್ಕೊಳ್ಳಿ, ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಈ ಬುಕ್ಗಳನ್ನೆಲ್ಲ ನಾನು ತೊಗೊಂಡಿದ್ದು. ಸೊ ಸೋಷಿಯಲ್ ಸೈನ್ಸ್ಗೆ ಇದೇ ಏಯ್ತು ನೈನ್ತು ಟೆಂತ್ ಟೆಕ್ಸ್ಟ್ ಬುಕ್ಗಳನ್ನ ಓದಿದ್ದು. ಇದ್ರ ಜೊತೆಗೆ ಫಸ್ಟ್ ಪಿ ಯು ಸಿ ಮತ್ತು second P U C history ಬುಕ್ಗಳನ್ನ ಕೂಡ ರೆಫರ್ ಮಾಡಿದ್ದೆ. ಹಿಸ್ಟ್ರಿ ಬುಕ್ ಒಳಗಡೆ ಕೆಳಗಡೆ ಇದೆ, ಸೊ ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಸೊ ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಅದೇ ಸೈಕಾಲಜಿಗೆ ಕೆ ಎಂ ಸುರೇಶ್ ಸರ್ ಅವ್ರ ಬುಕ್ ಓದಿದೆ. ಇನ್ನು ಕನ್ನಡಕ್ಕೆ ಈ ಎರಡು ಬುಕ್ಕು ಬಿಟ್ಟು ಬೇರೆ ಯಾವ ಬುಕ್ಗಳನ್ನು ಕೂಡ ನಾನು ರೆಫರ್ ಮಾಡಿಲ್ಲ. ಈ ಬುಕ್ಗಳ ಫೋಟೋಸ್ಗಳು ಬೇಕು ಅಂತ ಹೇಳಿದ್ರೆ, ಪಿ ಡಿ ಎಫ್ ಮೂಲಕ ಬುಕ್ಸ್ ಬೇಕು ಅಂತ ಹೇಳಿದ್ರೆ ನನ್ನ ಒಂದು ವಾಟ್ಸಪ್ ಚಾನಲ್ನಲ್ಲಿ ಕಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ, ಪ್ರಯತ್ನ ಅಲ್ಲ, ಕಳಿಸ್ತೀನಿ. ಆದಷ್ಟು ಬೇಗ, ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಪಿ ಡಿ ಎಫ್ ಮಾಡಿ ವಾಟ್ಸಪ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಒಂದು ವಾಟ್ಸಪ್ ಚಾನಲ್ನ ಲಿಂಕ್ ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಹಾಕಿರ್ತೀನಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಬಯೋದಲ್ಲೂ ಕೂಡ ನಿಮಗೆ ವಾಟ್ಸಪ್ ಚಾನಲ್ನ ಲಿಂಕನ್ನು ಹಾಕಿರ್ತೀನಿ. ಹೋಗಿ ಜಾಯಿನ್ ಆಗಿ ಅಲ್ಲಿಂದ ನೀವು ಈ ಒಂದು ಪಿ ಡಿ ಎಫ್ನ ಎತ್ಕೋಬಹುದು. ಇನ್ನು ಇಂಗ್ಲೀಷ್ಗೆ ಆಗಲೇ ಹೇಳ್ದಾಗೆ ನಾನು ಇಂಗ್ಲೀಷ್ಗೆ ಯಾವುದೇ ರೀತಿಯ ಬುಕ್ಗಳನ್ನ ಕೂಡ ನೋಡಿಲ್ಲ, ಯೂಟ್ಯೂಬ್ ಕ್ಲಾಸ್ಗಳನ್ನ ಅಷ್ಟೇ ಕೇಳಿದ್ದೆ. ಸೊ ಇಂಗ್ಲೀಷ್ಗೆ ನಾನು ಕೇಳಿದಂತಹ ಯೂಟ್ಯೂಬ್ ಕ್ಲಾಸ್ಗಳು ಅಂತ ಹೇಳಿದ್ರೆ ಆರ್ ಜಿ ಕ್ಲಾಸಸ್ ಅಂತ ಯೂಟ್ಯೂಬ್ ಚಾನಲು, ಸೊ ಅದರಲ್ಲಿರುವಂತಹ ಕ್ಲಾಸಸ್ಗಳನ್ನ ಕೇಳಿದ್ದೀನಿ. ಜೊತೆಗೆ ಪುನೀತ್ ಫೋರಮ್ ಅಂತ ಹೇಳಿ, ಸೊ ಅದರಲ್ಲಿರುವಂತಹ ಅಂದರೆ ಪುನೀತ್ ಫೋರಮ್ ಯೂಟ್ಯೂಬ್ ಚಾನಲನ್ನು ನೋಡಿದ್ದೀನಿ. ಅದ್ರ ಜೊತೆಗೆ ಆರ್ ಜಿ ಕ್ಲಾಸಸ್ನ ಕೂಡ ಕೇಳಿದ್ದೀನಿ. ಸೊ ಅದೆರಡಷ್ಟೇ ಚಾನಲ್ನ ಜಾಸ್ತಿ ನೋಡಿರೋದು, ಅದೆರಡೇ ಚಾನಲು. ಸೊ ಎಸ್, ಇಂಗ್ಲೀಷ್ಗೆ ಇಂಗ್ಲೀಷ್ ತರ್ಟಿ ಕ್ವಶನ್ಸ್ಗೆ ಅದೆರಡು ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ ಚಾನಲ್ನ ನೋಡಿರೋದು. ಅದರಲ್ಲೂ ಆರ್ ಜಿ ಕ್ಲಾಸಸ್ಸು ಮತ್ತು ಪುನೀತ್ ಫೋರಮ್ ಆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬರುವಂತಹ ಕ್ಲಾಸಸ್ಗಳನ್ನ ಕೇಳಿದ್ದು ತರ್ಟಿ ಮಾರ್ಕ್ಸ್ ಇಂಗ್ಲೀಷ್ಗೆ. ಇನ್ನು ಕನ್ನಡಕ್ಕೆ ಆಗಲೇ ಹೇಳ್ದಂಗೆ ಶಿವಣ್ಣ ತಿಮ್ಲಾಪುರ ಅವ್ರು ಬರೆದಿರುವಂತಹ ಭಾಷಾ ಕೈಪಿಡಿ ಒಂದು ಮತ್ತು ಭಾಷಾ ಕೈಪಿಡಿ ಎರಡು ಬುಕ್ಸ್ಗಳನ್ನ ಓದಿದ್ದೆ. ಇನ್ನು ಸೈಕಾಲಜಿಗೆ ಕೆ ಎಂ ಸುರೇಶ್ ಸರ್ ಅವರ ಬುಕ್ಕನ್ನು ಓದಿದ್ದೆ. ಅದ್ರ ಜೊತೆಗೆ ಸೋಷಿಯಲ್ ಸೈನ್ಸ್ಗೆ eighth ninth tenth standard text ಬುಕ್ಗಳನ್ನ ಓದಿದ್ದೆ. ಅದು ಬಿಟ್ಟರೆ ಫಸ್ಟ್ ಪಿ ಯು ಸಿ ಮತ್ತು second P U C history ಬುಕ್ಕನ್ನು ಕೂಡ ರೆಫರ್ ಮಾಡಿದೆ. ಸೊ ಅಷ್ಟೇ ನಾನು ನನ್ನ ಒಂದು ಟೆಟ್ ಎಕ್ಸಾಮ್ಗೆ ಓದಿದ್ದು. ಇನ್ನು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಾಗೆ ರಾಮನ್ ಟ್ಯುಟೋರಿಯಲ್ ಕ್ಲಾಸಸ್ಗಳೇನಿತ್ತು ಯೂಟ್ಯೂಬಲ್ಲಿ, ಸೊ ಅದನ್ನು ಲೈಟಾಗಿ ಯಾವಾಗಲಾರು ಒಂದೊಂದು ಸಲ, ಯಾವಾಗಲೂ ರೆಗ್ಯುಲರಾಗಿ ಕೇಳ್ತಾ ಇರಲಿಲ್ಲ. ಆವಾಗ ಒಂದ್ಸಲ ಇವಾಗ ಒಂದ್ಸಲ ಟೈಮ್ ಸಿಕ್ಕಾಗ ಕೇಳ್ತಾ ಇದ್ದೆ. ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ನಾನು ಸ್ಟಡಿ ಮಾಡಿ ಅದೇ ತುಂಬ ಕಷ್ಟಪಟ್ಟೆ ಅದೆಲ್ಲ ಹೇಳಲ್ಲ ನಾನು, because ನಾನು ಅಷ್ಟೊಂದೆಲ್ಲ ಕಷ್ಟಪಟ್ಟಿಲ್ಲ ಆ್ಯಕ್ಚುಲಿ ಟೆಟ್ ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ. ಸೊ ಇಷ್ಟನ್ನಷ್ಟೇ ಓದಿ ಇಷ್ಟನ್ನಷ್ಟೇ ಓದಿ ಹಂಡ್ರೆಡ್ ಪ್ಲಸ್ ಮಾರ್ಕ್ಸು ನನಗೆ ಬಂದಿದೆ. ಸೊ ಎಸ್, ಅದೇ ಆಗಲೇ ಹೇಳ್ದಂಗೆ ಬುಕ್ಸ್ ಬೇಕು ಅಂತ ಹೇಳಿದ್ರೆ ಅಥವಾ ಬುಕ್ಸ್ನ ಒಂದು ಪಿ ಡಿ ಎಫ್ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿಂದ ಪಿ ಡಿ ಎಫ್ನ ತಗೊಳ್ಳಿ. ಇನ್ ಕೇಸ್ ಬುಕ್ಕೇ ಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಸಿಗೋದು ಡೌಟು, ಒಂದ್ಸಲ ಸರ್ಚ್ ಮಾಡಿ ನೋಡಿ, ಸಿಕ್ಕರೆ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ತುಮಕೂರು ಅಥವಾ ತಿಪ್ಟೂರ್ ಸರೌಂಡಿಂಗಲ್ಲಿ ಇರುವಂತಹ ನನ್ನ ಒಂದು ಚಾನಲ್ನ ಅಥವಾ ನನ್ನ ಈ ವಿಡಿಯೋನ ಯಾರು ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಅವ್ರ ಅವ್ರುಗಳು ತಿಪ್ಟೂರ್ ಅಥವಾ ತುಮಕೂರು ಸರೌಂಡಿಂಗಲ್ಲಿ ಈ ಬುಕ್ಗಳು ಅವೈಲೇಬಲ್ ಇರುತ್ತೆ ಆಲ್ಮೋಸ್ಟು. Because Tumakuru university ಸಿಲೆಬಸ್ಗೆ ರಿಲೇಟೆಡ್ ಆಗಿ ಈ ಬುಕ್ಕನ್ನು ರೆಡಿ ಮಾಡಿರೋದ್ರಿಂದ ಮೇ ಬಿ ಆ ಒಂದು ಸರೌಂಡಿಂಗಲ್ಲಿ ಈ ಬುಕ್ಗಳು ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಸಿಗೋ ಅಂಥವ್ರು ಬುಕ್ಗಳನ್ನ ತೊಗೊಳ್ಳಿ. ಇನ್ ಕೇಸ್ ಸಿಗಲಿಲ್ಲ ಅನ್ನೋರು ವಾಟ್ಸಪ್ ಚಾನಲ್ನಲ್ಲಿ ಹಾಕಿರ್ತೀನಿ, ಸೊ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಳ್ಳಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.